ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೊಳಿಸಲು ಉದ್ದೇಶಿಸಿದ್ದು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ನೇತೃತ್ವದಲ್ಲಿ ಆಯೋಗ ರಚಿಸುತ್ತದೆ. ಈ ಆಯೋಗದಿಂದ ಪರಿಶಿಷ್ಟ ಜಾತಿಯ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶಗಳನ್ನು ಶೇಖರಿಸಲು ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ಈ ಸಮಯದಲ್ಲಿ ಬಬ್ಬುಸ್ವಾಮಿ ಕುಲ ಬಾಂಧವರು ತಮ್ಮ ಉಪಜಾತಿಯನ್ನ ಮುಂಡಾಲ ಎಂದು ನಮೂದಿಸಬೇಕಾಗಿ ಅಖಿಲ ಭಾರತ ಮುಂಡಾಲ ಯುವ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಸಾಲ್ಯಾನ್ ಕದ್ರೆ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಬಬ್ಬುಸ್ವಾಮಿಯನ್ನ ಕುಲದೇವರಾಗಿ ಆರಾಧಿಸುವ ಪರಿಶಿಷ್ಟ ಜಾತಿ ಮುಂಡಾಲ ಸಮಾಜ ಬಾಂಧವರು ರಾಜ್ಯಾದ್ಯಂತ ಅತ್ಯಧಿಕ ಸಂಖ್ಯೆಯಲ್ಲಿ ವಾಸಿಸುತ್ತಿದ್ದಾರೆ. ಬಬ್ಬುಸ್ವಾಮಿಯನ್ನ ಕುಲದೇವರಾಗಿ ಆರಾಧಿಸಿಕೊಂಡು ಬಂದಿರುವ ಕುಲ ಬಾಂಧವರೆಲ್ಲ ಮುಂಡಾಲ ಉಪಜಾತಿ ನಮೂದಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ಮುಂಡಾಲ ಯುವ ವೇದಿಕೆಯ ಅಧ್ಯಕ್ಷರಾದ ಪ್ರದೀಪ್ ಕಾಪಿಕಾಡ್, ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಕೊಡಿಯಾಲ್ಬೈಲ್, ರಜನೀಶ್ ಕಾಪಿಕಾಡ್, ರಘುವೀರ್ ಬಾಬುಗುಡ, ರವಿ ಕಾಪಿಕಾಡ್ ಉಪಸ್ಥಿತರಿದ್ದರು.
ನಾಗಭೂಷಣ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಆ ಸಮಿತಿ ಈಗಾಗಲೇ ಸರಿಯಾದ ಅಧ್ಯಯನ ದತ್ತಾಂಶಗಳನ್ನು ಪಡೆದೇ ಇದರ ಬಗ್ಗೆ ನಿರ್ಧಾರ ಕೈಗೊಳ್ಳಬೇಕಂತ ಈಗಾಗಲೇ ನಿರ್ಧರಿಸಿದೆ. ಬಹುಶಃ ಈ ದತ್ತಾಂಶ ಪಡೆಯಲು ಪರಿಶಿಷ್ಟ ಉಪಜಾತಿಗಳ ಏನು ಎಷ್ಟೆಲ್ಲ ಜಾತಿಗಳಲ್ಲಿ ಜನಸಂಖ್ಯೆ ಇರ್ಬೋದು, ಅವರ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಗಣತಿದಾರರು ನಮ್ಮ ನಮ್ಮ ಪರಿಶಿಷ್ಟ ಬಂಧುಗಳ ಮನೆಗೆ ಬರಲಿದ್ದಾರೆ. ವಿಶೇಷವಾಗಿ ಅಖಿಲ ಭಾರತ ಮುಂಡಾಳ ಯುವ ವೇದಿಕೆ ಮುಂಡಾಳ ಸಮಾಜವನ್ನು ಪ್ರತಿನಿಧಿಸಿದೆ. ಅಖಿಲ ಮುಂಡಾಳ ಸಮಾಜ ಇವತ್ತು ಕರ್ನಾಟಕದಾದ್ಯಂತ ಸುಮಾರು ಎರಡರಿಂದ ಮೂರು ಲಕ್ಷದವರೆಗೂ ಜನಸಂಖ್ಯೆ ಹೊಂದಿದೆ. ಬಹುಶಃ ಈ ದತ್ತಾಂಶದಿಂದ ನಮ್ಮ ಸಮಾಜಕ್ಕೆ, ಯಾಕಂದ್ರೆ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವತ್ತು ನಮ್ಮ ಸ್ಥಿತಿಗತಿ ಏನಿದೆ ಅಂತ ನಮ್ಮ